ಹಾಯ್ ಸ್ನೇಹಿತರೆ, welcome back to my channel Arpita creation. ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೂರ್ಯನೇ ಸುಮ್ಮನೆ ಆಗಸವ ತೋರಿದರೆ ನೋಡುವ ಭೂಮಿಯ ಅನಾಥ, Natta naduve bittu horate ಬಡಪಾಯಿ ಜೀವವನ್ನು ಎಂತ ನೋವು ಸಮೇತ ಹೀಗೆ ದೂರ ಹೋಗುವ ಮುನ್ನ ಹೇಳಿ ಹೋಗು ಕಾರಣ, ಹೇಳಿ ಹೋಗು ಕಾರಣ, ಹೇಳಿ ಹೋಗು ಕಾರಣ. ಕಾಲು ದಾರಿ ಸಾಲು ದೀಪ ಕೇಳುತ್ತಾವೆ ಎಲ್ಲಿ ನೀನು, ಮಳೆ ಹನಿಯ ಚಿಟಪಟ ನಿನ್ನ ನೆನಪು ಪುಟ ಪುಟ, ಹೀಗೆ ದೂರ ಹೋಗುವ ಮುನ್ನ ಹೇಳಿ ಹೋಗು ಕಾರಣ, ಹೇಳಿ ಹೋಗು ಕಾರಣ. ಎಲ್ಲಿ ಇರಲಿ ಖುಷಿಯಾಗಿರು, ಕಾಡಲಿ ನೆನಪು ನಿನಗೂ ಚೂರು, ಉಳಿಸಿರುವೆ ಹೃದಯಕ್ಕೆ ಕಂಪನಿಯ ಸ್ಮರಣಕ್ಕೆ, ಹೀಗೆ ದೂರ ಹೋಗುವ ಮುನ್ನ ಹೇಳಿ ಹೋಗು ಕಾರಣ, ಹೇಳಿ ಕಾರಣ. ನೋಡಿ ಸ್ನೇಹಿತರೆ, ಈ ಹಾಡನ್ನು ನನ್ನ ಧ್ವನಿಯಲ್ಲಿ ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹೊಸಬ್ರು ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇದೇ ಥರ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಂತ ಕೇಳ್ಕೊತೀನಿ. ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ದಾರೆ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಬಾಯ್.